ಅಲ್ಲಾವುದ್ದೀನ್ ಖಿಲ್ಜಿಯನ್ನು ತನ್ನ ಜೀವಿತಾವಧಿಯಲ್ಲೇ ಸೋಲನ್ನೇ ಕಾಣದ ಧೀರ ಅಂತ ಹೇಳಿ ಪಟ್ಟ ಕೊಡ್ತಾರೆ. ಆದರೆ ಅವರ ಅತಿ ದೊಡ್ಡ ಸೋಲು ಯಾವುದಾಗಿರುತ್ತೆ ಗೊತ್ತಾ? ಆಕೆಯನ್ನು ಪಡೆಯಬೇಕೆಂಬ ಮೋಹದಿಂದ ನಕ್ಷತ್ರಾಕಾರದ ರೀತಿಯಲ್ಲಿ ಸೈನ್ಯವನ್ನು ತೆಗೆದುಕೊಂಡು ಚಿತ್ತೋಡಿನ ಮುಂದೆ ನಿಲ್ತಾನೆ. ಎತ್ತ ನೋಡಿದರ ಸಹಸ್ರಾರು ರೀತಿಯಲ್ಲ ಸೈನ್ಯ. ಯುದ್ಧದ ವೇಳೆ ಬಂದಾಗ ಪದ್ಮಿನಿ ದೇವಿಯ ಪತಿಯಾದಂತಹ ರಾಜ ರಾವಲ್ ರತನ್ ಸಿಂಗ್ ಯುದ್ಧದಲ್ಲಿ ವೀರಮರಣ ಆಗ್ತಾರೆ. ರಾಣಿ ಪದ್ಮಿನಿ ದೇವಿಯನ್ನು ತನ್ನವಳಾಗಿಸಿಕೊಳ್ಳಬೇಕೆಂಬ ಹುಚ್ಚು ದುರಾಸೆ ಆತನಿಗಿರುತ್ತೆ. ಇದಕ್ಕಾಗಿ ಎಂಥ ಹರಸಾಹಸ ಮಾಡಿದ್ದ ಅಂತಂದ್ರೆ ಅಲ್ಲಾವುದ್ದೀನ್ ಖಿಲ್ಜಿ ಈ ಯುದ್ಧದಲ್ಲಿ ವಿಜಯ ಆಗ್ತಾನೆ. ಇನ್ನೇನು ಪದ್ಮಿನಿ ದೇವಿ ನನ್ನವಳಾದಳು ಎನ್ನುವ ಸಂತೋಷದಿಂದ ಯುದ್ಧದ ಆಚರಣೆಯನ್ನು ಮಾಡ್ತಾ ಇರ್ತಾನೆ. ಆದ್ರೆ ನಿಜಕ್ಕೂ ಅಲ್ಲಿ ನಡೆದಿದ್ದೇನು ಗೊತ್ತಾ ಸ್ನೇಹಿತರೆ? ತನ್ನ ಪತಿ ರಣರಂಗದಲ್ಲಿ ವೀರಮರಣ ಹೊಂದಿದ್ದಾನೆ ಎಂಬ ಸುದ್ದಿಯನ್ನು ಕೇಳಿ ಜೋಹಾರ್ ಪದ್ಧತಿಯನ್ನು ಅನುಸರಿಸ್ತಾರೆ. ಜೋಹಾರ್ ಪದ್ಧತಿ ಅಂತಂದ್ರೆ ಜೀವಂತವಾಗಿದ್ದಾಗಲೇ ಅಗ್ನಿಕುಂಡದ ಮೇಲೆ ಹೋಗಿ ಬೀಳುವುದು. ನೋಡಿ, ಎಂಥ ಒಂದು ಕಠಿಣ ಸನ್ನಿವೇಶ ಅಂತಂದ್ರೆ ಇದು. ನನ್ನ ದೇಹ, ನನ್ನ ಮನಸ್ಸು ಎಂದಿಗೂ ಕೂಡ ನನ್ನ ಸ್ವಾಮಿಯ ಹೊರತು ಬೇರೆ ಯಾರಿಗೂ ಅಲ್ಲ ಅಂತೇಳಿ ತಿಳಿದುಕೊಂಡು ಜೀವಂತವಾಗಿದ್ದಾಗಲೇ ಅಗ್ನಿಕುಂಡದ ಮೇಲೆ ಹೋಗಿ ಜೋಹಾರ್ ಪದ್ಧತಿಯನ್ನು ಅನುಸರಿಸಿದ ಆ ದೇವತೆಗೆ ನಾವು ಈ ಒಂದು ಕೃತಜ್ಞತೆ ಸಲ್ಲಿಸಲೇಬೇಕು. ಅಲ್ಲಾವುದ್ದೀನ್ ಖಿಲ್ಜಿ ಒಂದು ಕಡೆ ಹೇಳ್ತಾ ಹೋಗ್ತಾನೆ, ಹುಟ್ಟಿದ ಬಳಿಕ ಇಲ್ಲಿವರೆಗೂ ಸೋಲನ್ನೇ ಕಾಣದ ಸುಲ್ತಾನ ನಾನಾಗಿದ್ದೆ. ಆದರೆ ನನ್ನ ಜೀವಿತಾವಧಿಯಲ್ಲಿ ನನ್ನ ಅತ್ಯಂತ ದೊಡ್ಡ ಸೋಲು ಯಾವುದಾದ್ರೂ ಇದ್ರೆ ಅದು ಪದ್ಮಿನಿ ದೇವಿಯ ಕೊನೆಯ ಮುಖವನ್ನು ನೋಡದೆ ಸಾಯುತ್ತಿರುವುದೇ ಅದು ನನ್ನ ಅತಿ ದೊಡ್ಡ ಸೋಲು ಅಂತೇಳಿ ಒಂದು ಕಡೆ ಹೇಳ್ತಾರೆ. ನೋಡಿ, ಪದ್ಮಿನಿ ದೇವಿಯ ಆಕೆಯ ತ್ಯಾಗ, ಆಕಿನ ಪ್ರೀತಿ ಯಾವ ರೀತಿ ಇತ್ತು ಅಂತೇಳಿ ಇತ್ತಂದ್ರೆ ನಮ್ಮ ಈ ಮುಂದಿನ ಪೀಳಿಗೆಗೆ ಮಾರ್ಗದರ್ಶನವಾಗುತ್ತೆ.
Yeah.